ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತು ನಾನು ಬಂದಿದ್ದೀನಿ ನಮ್ಮ ಅಳಿಯನ ಮದುವೆಗೆ. ಇದು ಬೆಳಗಟ್ಟಿ ಗ್ರಾಮದಲ್ಲಿ ನಡೀತಾ ಇರೋಂಥ ಮನೆ ಮುಂದೆ ನಡೀತಾ ಇರೋಂಥ ಮದುವೆ. ಈಗ ಮದುಮಗನ ಮಾಡ್ತಾ ಇರೋಂಥ ಕಾರ್ಯಕ್ರಮನ ನೋಡ್ಬೋದು ನೀವು. ಹೇಗೆ ಮಾಡಿ ಮದುಮಗನನ್ನು ಮಾಡ್ತಾರೆ. ಮದುಮಗನಿಗೆ ಸ್ವಲ್ಪ ಹೀಗೆ ಮಾಡಿ ಮದುಮಗನನ್ನು ಮಾಡೋದಂದರೆ ಹೀಗೆ ನೋಡಿ, ತಲೆ ಮೇಲೆ ಎಣ್ಣೆ ಹಾಕಿ ಹೆಣ್ಮಕ್ಳು ಆರತಿ ಮಾಡಿ ಮದುಮಗನ ಮಾಡೋದಂದರೆ ಮೈಗೆಲ್ಲ ಅರಿಶಿನ ಹಚ್ಚಿ ಅವನು ಅವತ್ತಿಂದ ಮದುಮಗ ಆದ ಅಂತ ಒಂದು ಶಾಸ್ತ್ರವನ್ನು ಮಾಡ್ತಾಯಿದ್ದಾರೆ. ಮದುಮಗ ಅರಿಶಿನ ಹಚ್ಕೊಂಡು ಈಗ ಮದುವೆ ರೆಡಿ ಆಗ್ತಾ ಇದ್ದಾನೆ ಮದುವೆಗೆ. ಸೊ ಮನೆ ಮುಂದೆ ರಂಗೋಲಿ ಹಾಕಿ ಹಂದ್ರ ಹಾಕಬೇಕಲ್ವ, ಮದುವೆ ಅಂದರೆ ಇಂಪಾರ್ಟೆಂಟ್. ಹಂದ್ರ ಹಂದ್ರ ಹಾಕ್ತಾಯಿದ್ದಾರೆ ಹೊರಗಡೆ. ಒಳಗಡೆ ಮದುಮಗನಿಗೆ ಅರಿಶಿನ ಹಚ್ಚಿ ಮದುಮಗನ ಮಾಡ್ತಾಯಿದ್ದಾರೆ ಹೆಣ್ಮಕ್ಳೆಲ್ಲ ಸೇರಿ. ಮದುಮಗನ ಮತ್ತು ಅರಿಶಿನ ಹಚ್ಚಿದ ಮೇಲೆಲ್ಲ ಕಾರ್ಯ ಮುಗಿದ ಮೇಲೆ ಅವನಿಗೆ ಸ್ನಾನ ಮಾಡಿಸೋದಿರ್ತದೆ. ಬಿಸಿ ನೀರು ಹಾಕಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಅಕ್ಕ ತಂಗಿ ಅಂದರೆ ಎಲ್ಲ ಸೇರಿ ತಮ್ಮನಿಗೆ ಮದುಮಗನ ಮಾಡಿ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿದ ಮೇಲೆ ಈಗ ಅವನು ಡ್ರೆಸ್ ಹಾಕ್ಕೊಂಡು ಹಂದ್ರ ಪೂಜೆಯನ್ನು ಮಾಡ್ತಾನೆ. ಹಂದ್ರ ಪೂಜೆ ಮಾಡಿದ ಕೂಡಲೇ ಹಂದ್ರವನ್ನು ಹಾಕೋ ಕಾರ್ಯಕ್ರಮ ಶುರುವಾಗುತ್ತೆ. ಇಲ್ಲಿ ನೋಡಿ ಹಂದ್ರಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅವರ ಅಣ್ಣ ತಮ್ಮ ಮತ್ತು ದೋಸ್ತುಗಳೆಲ್ಲ ಸೇರಿಕೊಂಡು ಹಂದ್ರನ ರೆಡಿ ಆಗ್ತದೆ ಒಂದು ನಿಮಿಷದಲ್ಲಿ. ಬಂದು ಇವರೆಲ್ಲ ಫ್ರೆಂಡ್ಸ್, ಮದುಮಗನ ಫ್ರೆಂಡ್ಸ್ ಇವರಿಬ್ಬರು ತೋ ಮನೆಯಲ್ಲಿ ಬ್ಯುಸಿ ಇರುವಾಗ ಎಲ್ಲರೂ ಬಂದು ಹೆಲ್ಪ್ ಮಾಡುವಂಥ ಒಂದು ಹಳ್ಳಿಯಲ್ಲಿ ಪದ್ಧತಿ. ಸೊ ಹಂದ್ರಕ್ಕೆ ಮಾವಿನಕಾಯಿ ಇರ್ತದೆ ಇದು, ಮತ್ತು ತೆಂಗಿನ ಗರಿ ಎಲ್ಲ ಹಾಕಿ ಮದುಮಗ ಈಗ ಪೂಜೆ ಮಾಡ್ತಾನೆ. ಪೂಜೆ ಮಾಡಿ ಹಂದ್ರ ಹಾಕಲಿಕ್ಕೆ ದಾರಿ ಮಾಡಿಕೊಡ್ತಾನೆ. ಈಗ ನೋಡಿ ಹಂದ್ರ ಹಾಕೋಕ್ಕೆ ರೆಡಿಯಾಗಿದೆ. ಒಂದು ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿ. ಇವಾಗ ಹಂದ್ರ ಪೂಜೆ ಮುಗೀತು. ಎಸ್, ಹಂದ್ರನೂ ಆಯಿತು, ಸ್ಟೇಜು ಆಯಿತು, ಎಲ್ಲ ಸೆಟಪ್ ರೆಡಿಯಾಗಿದೆ. ಹಾಗೆ ಮತ್ತು ಈಗ ಇವರು ಬಂದಿದ್ದಾರೆ ವಾಲ್ಗೋದವರು. ಈ ಮ್ಯೂಸಿಕ್ ಅಂದರೆ ನಮಗೆ ಭಾಳ ಇಷ್ಟ. ಯಾಕಂದರೆ ಈ ಮ್ಯೂಸಿಕ್ ಎಲ್ಲಿ ಸಿಕ್ ಕೇಳಲಿಕ್ಕೆ ಸಿಗೋದಿಲ್ಲ, ಮದುವೆಯಲ್ಲಿ ಮಾತ್ರ ಸಿಗುತ್ತೆ. ಸಿಕ್ಕಾಪಟ್ಟೆ ಒಂದು ಇದಿರುತ್ತೆ ಆ ಮ್ಯೂಸಿಕಲ್ಲಿ, ಭಾರಿ ಖುಷಿ ಆಗುತ್ತೆ. ನೀವು ಈಗ ನೋಡ್ರಿ, ಇದು ಊರಲ್ಲಿರೋ ದೇವಸ್ಥಾನ. ಈಗ ಮದುಮಗಳು ಮದುಮಗನ ಮನೆಗೆ ಬರುವಾಗ ದೇವಸ್ಥಾನ ಊರಲ್ಲಿರುವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೈ ಮುಗಿದು ಪೂಜೆ ಮಾಡಿ ಮತ್ತೆ ಮದುಮಗಳನ್ನ ಕರ್ಕೊಂಬರೋ ಕಾರ್ಯಕ್ರಮ ಮನೆಗೆ. ಹಾಗೆ ಮದುಮಗಳು ಮನೆಗೆ ಬಂದ ಕೂಡಲೇ ಮದುಮಗಳಿಗೆ ಮತ್ತೆ welcome ಮಾಡ್ತಾರೆ. ಚೆನ್ನಾಗಿ welcome ಮಾಡಿದ ಮೇಲೆ ರಾತ್ರಿ ಆಗುತ್ತೆ. ರಾತ್ರಿ ಆದ ಕೂಡಲೇ ಮತ್ತೆ ENGAGEMENT ಅಂತ ಇರುತ್ತೆ.
ಹಳ್ಳಿ ಮದುವೆನೇ ಒಂದು ಮನೆಯಲ್ಲಿ ಭಾಳ ಒಂದು ಖುಷಿಯಾದ ಸಂಭ್ರಮ. ಪಾಪ ಮನೆಯಲ್ಲಿ ಯಾರಿಗೂ ಕೂಡ <laughs> ಟೈಮ್ ಇರೋದಿಲ್ಲ, ಯಾಕಂದರೆ ಬ್ಯುಸಿಯಾಗಿರ್ತಾರೆ ಎಲ್ಲ. ಬೀಗರನ್ನೆಲ್ಲ ನೋಡ್ಕೋಬೇಕು, ನಾಷ್ಟ ಚಹಾ ತಿಂಡಿ ಎಲ್ಲ ನೋಡಿಕೊಂಡು ಅವ್ರನ್ನೆಲ್ಲ ಸಂಭಾಳಿಸ್ಬೇಕು ಅಂದರೆ ಕಷ್ಟ ಇರುತ್ತೆ. ಇದು ನೋಡಿ, ಪೆಂಡಲ್ ಹಾಕಿ ಸ್ಟೇಜ್ ಮಾಡಿದ್ದಾರೆ. ಖುಷಿಯಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಹೊಡಿತಾ ಇದ್ದಾರೆ ಮ್ಯೂಸಿಕ್ ಹಾಕಿದ ಕೂಡಲೇ. ಈಗ ಮದುಮಗನ ಮತ್ತು ಮದುಮಗಳ ಎಂಗೇಜ್ಮೆಂಟ್ ಕಾರ್ಯಕ್ರಮಕ್ಕೆ ತಯಾರಿ ನಡೀತಾ ಇದೆ. ಮದುಮಕ್ಕಳು ಮತ್ತೆ ಇನ್ನು ಬರಬೇಕಷ್ಟೇ, ಇಲ್ಲೆಲ್ಲ ತಯಾರಿ ಮಾಡ್ತಾ ಇದ್ದಾರೆ. ತಯಾರಿ ಮಗ ಬಂದಾಗಿದೆ. ಸೊ ಮದುಮಗ ಹೆಂಗೆ ರೆಡಿ ಆಗ್ಯಾನ, ಮದುಮಗಳು ಹೆಂಗೆ ರೆಡಿ ಆಗ್ಯಾರ ಅಂತ ಕಮೆಂಟ್ ಮಾಡಿರಿ, ಯಾರು ಚಂದ ಆಗ್ಯಾರ ಅಂತ. ಹುಡುಗಿ ಕಡೆಯವರು ಹುಡುಗಿ ಕಡೆ ಕಮೆಂಟ್ ಮಾಡಿರಿ, ಈಗ ಹುಡುಗನ ಕಡೆಯವರು ಹುಡುಗನ ಕಡೆಯವರು ಹುಡುಗ ಕಮೆಂಟ್ ಮಾಡಿರಿ, ಯಾರು ಚಂದ ಆಗ್ಯಾರ ಮತ್ತು ಹೆಂಗೆ ಕಾಣ್ಸಕತ್ತಾರ ಇಬ್ಬರು ಅಂತ ನೀವು ಕಮೆಂಟ್ ಮಾಡಿ ಹೇಳಬೇಕು. ಬೆಳಗಟ್ಟಿ ಗ್ರಾಮದವರು, ಚಿಕ್ಕವಡ್ಡಟ್ಟಿ ಗ್ರಾಮದವರು ಕೂಡ ಈ ವಿಡಿಯೋ ನೋಡ್ತಾ ಇದ್ದರೆ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಮದುಮಕ್ಕಳಿಗೆ ಇಬ್ಬರಿಗೂ ಏನೋ ಆರತಿ ಮಾಡಿ ಪೂಜೆ ಮಾಡಿ ಅಂತ ಆರತಿ ಮಾಡಿ ಅವ್ರನ್ನ ಮದುಮಕ್ಕಳು ಮಾಡೋಂಥ ಸ್ವಾಮೀಜಿ ಈಗ ಕುತ್ಕೊಂಡಿದ್ದಾರೆ. ಆ ಕಡೆ ಮತ್ತು ಹೆಣ್ಣಿನ ಕಡೆಯವರು ತಂದೆ ತಾಯಿ ಮತ್ತು ಗಂಡಿನ ಕಡೆ ತಂದೆ ತಾಯಿ ಒಬ್ಬರು ಸೇರಿಕೊಂಡು ಒಂದು ಎಂಗೇಜ್ಮೆಂಟ್ಗೆ ಬಾಯಿ ಸಿಹಿ ಮಾಡುವಂಥ ಕಾರ್ಯಕ್ರಮ ಇರುತ್ತೆ.
ಅಂತ ದೈವವೇ ಸಾಕ್ಷಿ. ಮತ್ ಸುಮ್ಮನೆ ಬಾಯ್ ಮಾಡ್ತೀವಿ. ಕೊಡ್ರಿ ಕೊಡ್ರಿ, ಹೇಳ್ತೇನೆ ಕೊಡ್ರಿ. ಸಕ್ಕರೆ ಹಾಕ್ರಿ ಅವ್ರಿಗೆ.
ನೋಡಿ, ಬಾಯಿಗೆ ಸಕ್ಕರೆ ಹಾಕ್ತಾ ಇದ್ದಾರೆ. ಅಂದರೆ ನಮಗೂ ಒಪ್ಪಿಗೆ ಇದೆ, ನಿಮಗೂ ಒಪ್ಪಿಗೆ ಇದೆ ಅನ್ನೋ ಒಂದು ಖುಷಿ ಖುಷಿಯಲ್ಲಿ ಎಂಗೇಜ್ಮೆಂಟಿಗೆ ಬಾಯಿ ಸಿಹಿ ಮಾಡುವಂಥ ಕಾರ್ಯಕ್ರಮ. ಈಗ ನನಗೇನು ಕೆಲಸ ಇರಲಿಲ್ಲ, ಆದರೂ ನಾನು ಹಾಗೆ ಎಲ್ಲರೂ ಆದರೂ ಸುಮ್ಮನೆ ನಿಂತ್ಕೊಂಡಿದ್ದೆ. ನಿಂತ್ಕೊಂಡು ಆಮೇಲೆ ನನಗೇನು ಕೆಲಸ ಇರಲಿಲ್ಲ, ಓಕೆ ಇರಲಿ ಪರವಾಗಿಲ್ಲ ಅಂತ ಹೇಳಿ ನಿಂತ್ಕೊಂಡೆ. ಮತ್ತು ನಮಗೇನು ಕೆಲಸನೇ ಇರೋಂಗಿಲ್ಲ ರೀ, ಹೆಣ್ಮಕ್ಳದೇ ಫಸ್ಟ್ ಎಲ್ಲ ಕೆಲಸ, ಹೆಣ್ಮಕ್ಳೇ ಫಸ್ಟ್ ಅಂತೆ, ಲೇಡೀಸ್ ಫಸ್ಟ್ ಲೇಡೀಸ್ ಫಸ್ಟ್ ಅಂತೇಳಿ ನಾವಾಗಲೇ ಹಿಂದಿದ್ದೇವೆ. ನೀವು ಒಂದು ವಿಷಯ ಗೊತ್ತಿರ್ಬೋದು ನಿಮಗೆ, ಬೆಳಿಗ್ಗೆ ಕೂಗೋದು ಹುಂಜ, ಆದರೆ ಎಲ್ಲರೂ ಹೇಳೋದು ಬೆಳಿಗ್ಗೆ ಕೂಗಿದ್ದು ಕೋಳಿ ಕೂಗಿದ್ದು ಏಳ್ರಿ ಏಳ್ರಿ ಅಂತ. ಹಾಗೇನೆ ಗಂಡು ಮಕ್ಕಳು ಕೂಡ ಏನೇ ಮಾಡಿದ್ರು ಅವ್ರ ಹಿಂದೆ ಲೇಡೀಸ್ ಫಸ್ಟ್ ಅಂತ ಒಂದು ಗಾದೆನ ಮಾಡಿ ಇಟ್ಬಿಟ್ಟವ್ರೆ ಪುಣ್ಯಾತ್ಮರು. ಇರಲಿ ಪರವಾಗಿಲ್ಲ, ಅವರೇ ಫಸ್ಟ್ ಆಗಿರಲಿ ಅಲ್ವಾ. ನೋಡಿ, ಎಂಗೇಜ್ಮೆಂಟ್ ಆಗೋ ಸಮಯ. ಹುಡುಗನ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಭಾಳ ಲೇಟ್ ಮಾಡ್ತಾರಪ್ಪ ಇವ್ರು ಲೇಡೀಸ್. ಮತ್ತು ಫಸ್ಟ್ ಅಂತೆ ಫೋಟೋ ಹೊಡ್ಸ್ಕೊಳ್ಳೋದ್ರೆ ಫಸ್ಟ್ ಅನಿಸುತ್ತೆ. ಇರಲಿ ಇರಲಿ. ಈಗ ಮದುಮಕ್ಳಿಗೆ ಆರತಿ ಮಾಡಿ ಎಂಗೇಜ್ಮೆಂಟ್ ಮಾಡೋಂಥ ಕಾರ್ಯಕ್ರಮ. ಫಸ್ಟು ಹಾಂ ಲೇಡೀಸ್ ಫಸ್ಟ್ ಅಲ್ವಾ, ಹಾಗೆ ಲೇಡೀಸ್ ಫಸ್ಟಾಗಿ ಹಾರ ಹಾಕ್ತಾರೆ ಹುಡುಗನಿಗೆ, ಮತ್ತು ಹುಡುಗನ ಹುಡುಗಿಗೆ ಹಾರ ಹಾಕಿ ಉಂಗುರ ತೊಡಿಸೋಂಥ ಕಾರ್ಯಕ್ರಮ ನಮ್ಮ ಹಳ್ಳಿಯಲ್ಲಿ ಇದೆ. ದೊಡ್ಡ ದೊಡ್ಡ ಸಿಟಿಯಲ್ಲಿ ನೋಡೋಕ್ಕೆ ಸಿಗುತ್ತೆ, ಅದು ಎಂಥದ್ದು ನಮ್ಗೆ ಗೊತ್ತಿಲ್ಲ. ಸೊ ಇಲ್ಲಿ ಮಾತ್ರ ಚೆನ್ನಾಗಿದೆ. ನೋಡೋಣ ಬರ್ರಿ ಹಳ್ಳಿ ಮದುವೆ ಹೆಂಗಿರುತ್ತೆ ಅಂತ. ಫೋಟೋಗ್ರಾಫರು ಇದ್ದಾರೆ, ಫೋಟೋ ತೆಗಿತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಉಂಟು. ಎಲ್ಲರೂ ಫೋಟೋ ಹೊಡ್ಸ್ಕೊಂಡು ಆಮೇಲೆ ಮದುಮಗ ನೋಡಿ ತುಂಬ ಜನ ಆದರೂ ರಾತ್ರಿ ಹನ್ನೆರಡು ಗಂಟೆ ಆದರೂ ಯಾರು ಕೂಡ ಮಲಗಿಲ್ಲ. ಎಂಗೇಜ್ಮೆಂಟ್ ದಿವಸ ಮದುವೆ ಬೆಳಗ್ಗೆನೇ ಇರ್ತದಲ್ಲ, ಹಾಗಾಗಿ ಅವತ್ತು ಯಾರು ಮಲಗೋದಿಲ್ಲ. ಎಲ್ಲರೂ ಫ್ಯಾಮ್ಲಿಯವರು ಎಲ್ಲರೂ ಕೂತ್ಕೊಂಡು ಸಹಕಾರ ಮಾಡ್ತಾರೆ. ಸೊ ಎಲ್ಲ ಎಂಗೇಜ್ಮೆಂಟ್ ಇದ್ದರೂ ಭಾರಿ ಭರ್ಜರಿ ಆಯಿತು. ಮದುವೆ ಅಂತೂ ನೋಡೋಣ, ಹೇಳ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮದುವೆನೂ ವೀಡಿಯೋನ ಹಾಕ್ತೀನಿ. ಈಗ ನೋಡಿ ಮದುಮಗ ಮದುಮಗಳು ಮತ್ತೆ ಮಾಲೆ ಹಾಕೋ ಕಾರ್ಯಕ್ರಮ. ಈಗ ಫಸ್ಟ್ ಲೇಡೀಸ್ ಫಸ್ಟ್ ಹಾಕ್ತಾರೆ ಮಾಲೆ. ಸ್ವಾಮೀಜಿಯವರು ತಮಾಷೆ ಮಾಡ್ತಾ ಇದ್ದಾರೆ ಏನೋ, ಇರಲಿ ಇಲ್ಲಿ ಹುಡುಗ ನಡಕ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ನರ್ವಸ್ ಆಗಿದ್ದಾನೆ, ಇರಲಿ ಪರವಾಗಿಲ್ಲ. ಮಾಲೆ ಹಾಕಿದ್ರು ಲೇಡೀಸ್ ಫಸ್ಟ್. ನೆಕ್ಸ್ಟ್ ಹುಡುಗ ಹಾಕ್ತಾನೆ, ಹಾಕಿದ ಮೇಲೆ ರಿಂಗ್ ತೊಡ್ಸೋ ಕಾರ್ಯಕ್ರಮ. ಸ್ವಾಮೀಜಿಯವರು ನಾನೇ ಯಾಕೆ ನನಗೊಂದು ಕೆಲಸ ಕೊಟ್ಟರು ಆದರೂ ಬಂದೆ. ರಿಂಗನ್ನು ಹಾಕೋ ಕಾರ್ಯಕ್ರಮ, ರಿಂಗ್ ಹಾಕಿ ಎಂಗೇಜ್ಮೆಂಟ್ ಆಯಿತು.
ಅಷ್ಟೇ ರಿಂಗ್ ನೋಡ್ತೀರಿ, ರಿಂಗ ನೋಡ್ತೀರಿ.
ಹಾಕ್ಪಾ ಹಾಕ, ನೋಡತ್ತಾರ್ರಿ ಹಾಕ್ತಾನಂತ. ಮಾಂಗಲ್ಯಂ ತಂತು ನಾನೇ ಮಮ ಜೀವ ಹೇತು ನಾ ಸ್ವಾಮೀಜಿ ಹೇಳೋದು ನಾನು ಹೇಳ್ಬಿಟ್ಟೆ, ಇರಲಿ. ಎಂಗೇಜ್ಮೆಂಟ್ ಆಯಿತು, ಎಲ್ಲರೂ ಆಶೀರ್ವಾದ ತಗೊಳ್ಳಿಕ್ಕೆ ಈಗ ರೆಡಿ ಆದರು ಮದುಮಕ್ಕಳು. ಅಕ್ಕಿ ಕಾಳು ಹಾಕಿದ್ರು ನೋಡಿ, ಎಂಗೇಜ್ಮೆಂಟ್ ಆಯಿತು ಅಂತ ಒಂದು ಸಂದೇಶ. ಎಂಗೇಜ್ಮೆಂಟಲ್ಲಿ ಫೋಟೋ ಹೊಡೆಯುವಂಥ ಶಾಸ್ತ್ರ ಇರುತ್ತೆ. ಬಂದರು ಮದುಮಕ್ಕಳು ಎದ್ದು ಮನೆಗೆ ಒಳಗೆ ಬಂದರು. ಎಂಗೇಜ್ಮೆಂಟ್ ಮುಗೀತು. ಎಂಗೇಜ್ಮೆಂಟ್ ಮುಗಿದ ಮೇಲೆ ಮತ್ತೆ ಎಲ್ಲರೂ ಹೊರಗೆ. ಕಂಗ್ರ್ಯಾಚುಲೇಷನ್ ಹೇಳ್ರಿ ಮತ್ತೆ ಅವ್ರಿಗೆ, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ರಿ.
ಇಲ್ಲಿ ನೋಡ್ರಿ, ನಾಳೆ ಬೆಳಿಗ್ಗೆ ಊಟದ ವ್ಯವಸ್ಥೆ ನಡೀತಾ ಇದೆ. ವೆಜಿಟೇಬಲ್ ಎಲ್ಲ ಇರುತ್ತೆ. ಸೊ ಪಲ್ಯ ಮತ್ತು ಸಾಂಬಾರು, ಅನ್ನ, ಹೀಗೆ ಪಾಯಸ ಎಲ್ಲ ಮಾಡಲಿಕ್ಕೆ ಇಲ್ಲೊಂದು ವ್ಯವಸ್ಥೆ ಮಾಡಿದ್ದಾರೆ, ಮಾಡ್ತಾಯಿದ್ದಾರೆ ರೆಡಿ ನಾಳೆ ಬೆಳಿಗ್ಗೆ ಊಟಕ್ಕೆ. ಈಗ ENGAGEMENT ಆದಮೇಲೆ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ರಾತ್ರಿ ಹನ್ನೆರಡು ಒಂದು ಗಂಟೆ ಆಗಿದೆ ನಾ ಬಹುಶಃ ಹನ್ನೆರಡು ಒಂದು ಗಂಟೆ ಮೇಲೆ ಆಗಿದೆ. ಎಲ್ಲರೂ ಊಟ ಮಾಡಿ ನಾಳೆ ಬೆಳಿಗ್ಗೆದು ತಯಾರಿ ಮಾಡಬೇಕು. ಇವಾಗ ಬರೀ ಊಟಕ್ಕೆ ಏನೇನು ಮಾಡ್ಯಾರ ನೋಡೋಣ. ಹ್ಞೂ ಚಪಾತಿ ಮತ್ತು ಊಟಕ್ಕೆ ಅನ್ನ, ಸಾರು, ಬೂಂದಿ. ಊಟನೂ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಮಂದಿ ಕಮ್ಮಿ ಆದ್ರೆ, ಯಾಕಂದ್ರೆ ನಿದ್ದೆ ಮಾಡ್ಬೇಕಲ್ರಿ ಅವರು. ಹೋದ್ರೆ ಎಲ್ಲರೂ ಊಟ ಮಾಡಿ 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 ಶೀರಾ ಮಾಡ್ಯಾರ್ರಿ, ಪಲ್ಯ, ಅನ್ನ, ಸಾರು. ಇಲ್ಲಿ ನೋಡ್ರಿ, ನಮ್ಮ ಗೌಡ್ರನ್ಗೆ ಮುಖಕ್ಕೆಲ್ಲ ಅರ್ಶಿನ ಹಚ್ಚಿಬಿಟ್ಟಾರ ಯಾರೋ ಪಾಪ. ಅದು ಕರೆ ಬಗ್ಗೆ ಕಾಣಕ್ಕೆ ಹೋಗಿ ಕೆಂಪು ಅರ್ಶಿನ ಮಂಗೆ ಕಾಣಂಗೆ ಕಾಣಕತ್ತಾರ. ಅರ್ಶಿನ ಆಡಕ್ಕೆ ಮತ್ತು ಎಲ್ಲರೂ ಎಲ್ಲರೂ ಒಬ್ಬೊಬ್ಬರನ್ನ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಅರ್ಶಿನ ಹಚ್ಚಿ ನೋಡ್ರಿ. ಎಲ್ಲರೂ ಅರ್ಶಿನ ಆಡಿ ಒಂದು ಫೋಟೋ ತೆಗಿಯುವಂಥ ಕಾರ್ಯಕ್ರಮ ಇಟ್ಕೊಂಡವ್ರು. ನಾವು ಹಂಗೆ ನಮಗೂ ನಿಂತಿದ್ವಿ ರೀ, ನಮಗೂ ಹಚ್ಚಿಬಿಟ್ರು ಮುಖ ತುಂಬ. ಮುಖ ನೋಡ್ರಿ ಹೆಂಗಾಗ್ಯಾವ ನಮ್ಮವು. ಸೊ ಲೇಡೀಸ್ ಫಸ್ಟ್ ಫಸ್ಟ್ ಅವರು ನೋಡ್ರಿ, ಒಬ್ಬರ ಮುಖನೂ ಒಬ್ರು ನೋಡಂಗೆ ಆಗ್ತಾಯಿಲ್ಲ, ಹಂಗಾಗ್ಯಾರ ಎಲ್ಲಾರು. ಅದರಲ್ಲಿ ಫೋಟೋ ತೆಗಿಸ್ಕೊಂಡಿದ್ರೆ ಒಂದು ಮಜಾ ಇರುತ್ತೆ ಮದುವೆ. ಈ ಥರ ಒಂದು ಕಾರ್ಯಕ್ರಮ ನಮ್ಮ ಹಳ್ಳಿ ಪದ್ಧತಿ. ಹಾಗೆ ಈ ಮದುವೆದು ENGAGEMENT ಇಲ್ಲಿಗೆ ಮುಕ್ತಾಯವಾಗ್ತಾಯಿದೆ. ನಾನು ನೆಕ್ಸ್ಟ್ ವಿಡಿಯೋದ ಮದುವೆದು ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಮತ್ತು ENGAGEMENT ಹೇಗೆ ಆಯಿತು ಅಂತ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.